ಆನೇಕಲ್ ತಾಲೂಕಿನ ಕರ್ಪೂರ್ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಬಸವರಾಜ್ ಮೇಲೆ ಹಾಲ್ದೇನಹಳ್ಳಿ ಗ್ರಾಮದ ಸದಸ್ಯ ತಿಮ್ಮರಾಜು ಮಚ್ಚಿನಿಂದ ಕೊಲೆ ಮಾಡಲು ಯತ್ನಿಸಿದ ಬಗ್ಗೆ ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ದೂರು. ಹೌದು, ಈ ಸ್ಟೋರಿ ಏನಂತೀರಾ? ಕರ್ಪೂರ್ ಗ್ರಾಮ ಪಂಚಾಯಿತಿಯಲ್ಲಿ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿತ್ತು. ಇದರಲ್ಲಿ ಸದಸ್ಯ ಹಾಲ್ದಿನಹಳ್ಳಿ ತಿಮ್ಮರಾಜು ಕೂಡ ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿಯಾಗಿದ್ದು, ತನಗೆ ಬೆಂಬಲ ನೀಡಿಲ್ಲ ಅಂತ ಚುನಾವಣೆ ನಡೆದ ಮಾರನೇ ದಿನ ರಾತ್ರಿ ಎಂಟೊಂಬತ್ತು ಗಂಟೆಯ ಸಮಯದಲ್ಲಿ ದಿನ್ನೂರು ಕ್ರಾಸ್ ಬಳಿ ಇರುವ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ರಾಜುರವರ ಕಚೇರಿಗೆ ಏಕಾಏಕಿ ನುಗ್ಗಿ ಸದಸ್ಯ ಬಸವರಾಜು ಹಾಗೂ ರಾಜು ಮೇಲೆ ಮಚ್ಚಿನಿಂದ ಹಲ್ಲೆ ಮಾಡಲು ಯತ್ನಿಸಿದ ಆ ಸಂದರ್ಭದಲ್ಲಿ ಜನಾರ್ದನ್, ತಿಮ್ಮರಾಯಪ್ಪ, ಬೇಸ್ತಮಾನಹಳ್ಳಿ ಕೃಷ್ಣಪ್ಪ, ಕರ್ಪೂರ್ ಸಂಪಂಗಿರಾಮಯ್ಯ, ಕರ್ಪೂರ್ ರಾಮಚಂದ್ರ ಇವರುಗಳು ತಿಮ್ಮರಾಜು ಬಳಿ ಇದ್ದ ಮಚ್ಚನ್ನು ಕಿತ್ತುಕೊಂಡ ಪರಿಣಾಮ ಎರಡು ಜೀವಗಳು ಉಳಿತು ಅಂತ ಬಸವರಾಜು ಹಾಗೂ ದಿನ್ನೂರು ರಾಜುರವರು ಸದಸ್ಯ ತಿಮ್ಮರಾಜು ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತೆ ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ದೂರನ್ನ ನೀಡಿರುವುದಾಗಿ ತಿಳಿದು ಬಂದಿದೆ. ಆನೇಕಲ್ನಲ್ಲಿ ಎರಡು ದಿನಗಳ ಹಿಂದೆ ಪುರಸಭೆ ಸದಸ್ಯನ ಕೊಲೆ, ಮಾರನೇ ದಿನವೇ ಇನ್ನು ಎರಡು ಜೀವ ಹೋಗುವುದನ್ನು ಉಳಿಸಿರುವುದಾಗಿ ಮಾಧ್ಯಮಗಳಿಗೆ ಮಾಹಿತಿಯನ್ನು ಕೊಟ್ಟ ದೂರುದಾರರು, ಐದು ದಿನಗಳ ಹಿಂದೆ ಮಚ್ಚು ಲಾಂಗುಗಳಿಂದ ರಸ್ತೆ ಪಕ್ಕದಲ್ಲಿ ಇದ್ದ ವಾಹನಗಳನ್ನು ಹಾಗೂ ಸಾರ್ವಜನಿಕರನ್ನು ಹಲ್ಲೆ ಮಾಡಿದ ಬಗ್ಗೆ ದೂರನ್ನು ದಾಖಲಿಸದೇ ಇದ್ದ ಪರಿಣಾಮ ಆನೇಕಲ್ ಪುರಸಭೆ ಸದಸ್ಯ ಕೊಲೆಯಾದ. ಇನ್ನು ಮಚ್ಚಿನಿಂದ ಹಲ್ಲೆ ಮಾಡಲು ಬಂದ ಪ್ರಕರಣವನ್ನ ಎಫ್ಐಆರ್ ದಾಖಲಿಸದೆ ರಾಜ್ಯ ಪಂಚಾಯಿತಿ ಮಾಡಿ ಕಳಿಸಿದರೆ ನಮ್ಮ ಆನೇಕಲ್ ಪೊಲೀಸರು. ಇಂತಹ ಪ್ರಕರಣವನ್ನ ರಾಜಿ ಮಾಡಿದರೆ ಆನೇಕಲ್ನಲ್ಲಿ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದ್ದಾರೆ ಎಂಬುದು ಸಾರ್ವಜನಿಕರ ಆರೋಪ. ಇನ್ನು ಇದರ ಬಗ್ಗೆ ನೂತನ ಎಸ್ಪಿ ಬಾಬುರವರು ಯಾವ ಕ್ರಮ ಕೈಗೊಳ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ವರದಿ Anand Kumar, K ninety nine Kannada news channel.